ನಾನು ಇಂದು ರಾಜ್ಯದ ಪ್ರಧಾನಿ ಮಂತ್ರಿಯಾಗಿ
ಪ್ರಧಾನಮಂತ್ರಿ ಅಲ್ಲೋ, ಮುಖ್ಯಮಂತ್ರಿ.
ಹಾ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿದ್ದೇನೆ. ಆಮೇಲೆ ಈ ಮೂಲಕ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ನಮ್ಮ ಮದ್ಯಪ್ರಿಯರಿಗೆ ಒಳ್ಳೆಯದಾಗುವಂತಹ ಎಲ್ಲಾ ಚಟುವಟಿಕೆಗಳನ್ನು ನಾನು ಕೈಗೊಳ್ಳುತ್ತೇನೆಂದು ಇಂದು ಮತ್ತೊಮ್ಮೆ ಪ್ರಮಾಣ ವಚನ ಸ್ವೀಕರಿಸುತ್ತಿದ್ದೇನೆ.
ರೀ ಏ ರೀ ರೀ ಎದ್ದಳ್ರಿ ಎದ್ದಳ್ರಿ. ಹಾ ನಿಮ್ಮ
ಏ ಏನ ಎಂತ ಚಲೋ ಕನಸು ಬಿದ್ದಿತ್ತು ಗೊತ್ತನ?
ಏನ್ ಬಿದ್ದಿತ್ತ?
ಸಿ ಎಂ ಆಗಿ ಇನ್ನೇನ್ ಪ್ರಮಾಣ ವಚನ ಮುಗ್ದ ಬಿಟ್ಟಿತ್ತ, ಅಂತದ್ರಾಗ ಎಬ್ಸಿದಿ ನೋಡ.
ನಿಮ್ ಕಾಲ್ ಕೊಡ್ರಿ, ಕಾಲ್ ಕೊಡ್ರಿ ಹೇಳ್ತೀನಿ.
ಯಾಕೆ?
ಇವತ್ತು ನಮ್ಮ ಮದುವೆ ಆಗಿದ್ ಬರ್ತಡೇ ಅಲ್ಲ?
ಓ ಹೌದಾ?
ಹಾ.
ನೂರ್ ವರ್ಷ ಆರಾಮದಿಂದ ಇರಾಕ್ ಬಿಡವ, ನೀನು ಇರುವಂತ ತಗೋ.
ಆ ಹಾ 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 ಇವತ್ತ ನಂಗೆ ಏನ್ ಹೇಳಿದ್ರಿ ನೀವು? ಮತ್ತ ಅದ್ಯಾವ್ದೋ ಮೇಸ್ಟ್ರಿ ತಣ್ಣನ್ ಕೇಕ್ ತಿನ್ಸ್ಕೊಂಡ್ ಬರ್ತೀನಿ ಅಂತ.
ಮೇಸ್ತ್ರಿ ಅಲ್ಲ, ಪೇಸ್ಟ್ರಿ.
ಹಾ ರೀ, ಅದ ರೀ ಪೇಸ್ಟ್ರಿ ಪೇಸ್ಟ್ರಿನ. ಮತ್ತ ಬಂಗಾರ ಬಂಗಾರ ಕೊಡಿಸ್ಕೊಂಡು, ಮತ್ತ ಅದ್ಯಾವ್ದೋ ಯು ಕೆದ್ ನಾರ್ತ್ ಕನ್ನಡ ನಾರ್ತ್ ಕರ್ನಾಟಕ ಡಿಕ್ಷನರಿ ತಿನ್ಸ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರಲ್ಲ ರೀ, ಅದ ರೀ ಡಿಕ್ಷನರಿ.
ಡಿಶ್.
ಹಾ ಡಿಶ್ ಡಿಶ್ ರೀ, ಅದ ರೀ, ಅದನ್ನ ತಿನ್ಸ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರಲ್ಲ. ಪಟ್ನ ರೆಡಿ ಆಗ್ರಿ, ನಾ ಜಳಕಕ್ ನೀರ್ ಕಾಸಿನಿ.
ಇಷ್ಟು ಮುಂಜಾನೆ ಯಾ ಅಂಗಡಿ ತೆಗ್ದಿರ್ತಾರ, ಯಾಕೆ ಬಡ್ಕೊಳಕತಿ?
ಯಪ್ಪ ಟೈಮ್ ಎಷ್ಟಾಗಿದೆ ಅಂತ ಮಾಡಿರಿ ನೋಡ್ರಿ ನೋಡ್ರಿ ಇಲ್ಲಿ. ಈ ಇದೇನಿದ ಇಪ್ಪತ್ ಸಲ ಕಾಲ್ ಬಂದೈತಿ. ತಮ್ ತಮ್ಮ ತಮ್ಮನ
ನಮ್ಮ ಆಫೀಸ್ನಾವ ಹೇಳವ, ನಮ್ಮ ಆಫೀಸ್ನಾವ.
ಯಾರದ? ಅಲ್ಲ ಅವನ ತಮ್ಮ
ನೀ ಸುಳ್ಳ ಜೀವ ತಿನ್ಬೇಡ. ನಮ್ಮ ಆಫೀಸ್ನಾಗ ಒಂದ್ಸಲ ಹೇಳಿದ್ರೆ ಕೇಳುಂಗಿಲ್ಲ ನೀ. ಸುಮ್ ಕುಂದ್ರ, ಜಳಕ ಮಾಡ್ತೇನೆ ತಡಿ, ಮಾಡುವಲ್ಲಕ್ಕ.
ಅಲ್ರಿ, ಇಪ್ಪತ್ ಸಲ ಕಾಲ್ ಮಾಡ್ಯಾನವ್ರು. ಅಲ್ಲ ಅವ್ನು ಯಾರ ಅಂತ ಗೊತ್ತಾಗ್ಲಿಲ್ಲ ನಂಗ.
ಯಾಕಸಲ ಫೋನ್ ಹಚ್ಚಿ?
ಹಲೋ ಬೇಬಿ, ಇವತ್ತೆಲ್ಲರ ಹೊರಗೆ ಹೋಗೋಣ?
ಇವತ್ತ ನಾ ಬರಾಕತ್ತಿಲ್ಲ. ನಾ ಇರ್ಲಾರ್ದಾಗ ಆಫೀಸ್ನಾಗಿಂದ ಎಲ್ಲ ಕೆಲಸ ನೀನ ನೋಡ್ಕೊಂತೀಯೋದಲ್ಲ.
ಯಾ ಅದೆಲ್ಲ ಗೊತ್ತಿಲ್ಲ ನೋಡಿ ನಂಗೆ. ಇವತ್ತು ಹೊರಗೆ ಹೋಗ್ಬೇಕು ಅನ್ಸಾಕತೈತಿ, ಫಿಲಮ್ ನೋಡ್ಬೇಕು ಅನ್ಸಾಕತೈತಿ, ಊಟ ಮಾಡ್ಬೇಕು ಅನ್ಸಾಕತೈತಿ, ನಿನ್ನ ಜೊತೆಗೆ ಇರ್ಬೇಕು ಅನ್ಸಾಕತೈತಿ.
ಮೊನ್ನೆರ ಎರಡು ದಿನ ಸೂಟಿ ತಗೊಂಡು ನಿನಗೆ ಅಡ್ಡಾಡ್ಸ್ಕೊಂಡು ಬಂದೇನಲ್ಲಪ್ಪ.
ಏ ಬೇಬಿ, ಅದು ಮೊನ್ನೆ ಆತ, ನಾ ಇವತ್ತು ಹೇಳಾಕತ್ತೀನಿ.
ನೋಡಿಲ್ಲಿ ಹೇಳ್ತೀನಿ, ಇವತ್ತು ನಂದು ನನ್ನ ಹೆಂಡತಿದು ಆ್ಯನಿವರ್ಸರಿ ಐತಿ. ಪಾಪ ಒಂದು ತಿಂಗಳದಿಂದ ಕೇಳಾಕತೈತದ, ಆಕಿ ಕರ್ಕೊಂಡು ಹೋಗಿ ಬರ್ತೇನೆ.
ಅಂದ್ರೆ ನಿನ್ಗೆ ಆ್ಯನಿವರ್ಸರಿನ ಇಂಪಾರ್ಟೆಂಟ, ನಾ ಬ್ಯಾಡ ಹೌದಿಲ್ಲೋ ನಿಂಗೆ?
ನೀ ಹೇಳಿದ್ರೆ ಅರ್ಥ ಮಾಡ್ಕೊಂತಿ ಅಂತ ಅಂತೀವದೀನಿ.
ಮತ್ತು ನೀ ಹೇಳ್ದ ಅದ ಅರ್ಥ ಆತಲ್ಲ.
ಅಲ್ಲ, ಒಂದು ಸಲ ಕರ್ಕೊಂಡು ಹೋಗಿ ಬರ್ತೇನೆ ಪಾಪಕ್ಕಿಗೆ.
ನಂಗೆ ಅದೆಲ್ಲ ಗೊತ್ತಿಲ್ಲ, ನಂಗೆ ಇವತ್ತು ನಿನ್ನ ಜೊತೆ ಇರ್ಬೇಕು ಅನ್ಸಾಕತೈತಿ, ನಾ ಇರ್ಬೇಕಂದ್ರೆ ಇರ್ಬೇಕು ಅಷ್ಟ. ನೀ ಹೆಂಗೆ ಬರ್ತೀಯ ಗೊತ್ತಿಲ್ಲ ನಂಗೆ, ಬಾ.
ಆ ತಗೋಪ, ಏನಾರ ಮಾಡ್ತೇನೆ. ಈಗ ಇದಕ್ಕೇನು ಹೇಳೋದು, ಇದಕ್ಕೇನು ಹೇಳೋದು, ಏನಾರ ಮಾಡಿದ್ರ ತಗೋ.
ಹೆಂಗ್ ಕಾಣಿಸತೈತಿ ಪಿಂಕ್ ಕಲರ್ ಸ್ಯಾರಿ? ನಾನ್ ನಿಮ್ಗೂ ಪಿಂಕ್ ಕಲರ್ ಹಾಕೋ ಅಂತ ಹೇಳ್ಬೇಕಿತ್ತು, ನಂಗೂ ಲಕ್ಷ ಆಗಿಲ್ಲ. ಇದೇ ಬ್ಯಾಗ್? ಅಯ್ಯ ನಿಮ್ಮ ಬ್ಯಾಗ್ ಎದಕ್ಕ? ಹಾ ಫಸ್ಟ್ ಕೇಳ್ರಿ, ಅದ್ಯಾವ್ದೋ ಮೇಸ್ಟ್ರಿ ಏನೇ ಅಂದ್ರಲ್ಲ, ಹಾ ಪೇಸ್ಟ್ರಿ ಪೇಸ್ಟ್ರಿ ಆ ಕೇಕ್ ತಿನ್ಕೊಂಬರೋಣ, ಆಮೇಲೆ ಜ್ಯೂಸ್ ಕುಡಿಯೋಣ, ಆಮೇಲೆ ಬಂಗಾರ ಲಾಸ್ಟಿಗೆ ತಗೊಳ್ಳೋಣಂತ, ಮತ್ತ ಅದ್ಯಾವ್ದೋ ಡಿಶ್ ಅಂದ್ರಲ್ಲ, ಕಂಡೀಷ್ನರ್ ಏನ ಅಂದ್ರಲ್ಲ, ಹಾ ಡಿಶ್ ಡಿಶ್ ಅದನ್ನ ಊಟ ಮಾಡ್ಕೊಂಡು ಆಮೇಲೆ ಲಾಸ್ಟ್ ಬರ್ಬೇಕಾದ್ರೆ ಬಂಗಾರ ತಗೊಂಡ್ ಬರೋಣ ಅಂತ.
Pastry, north Indian dish.
ಬರ್ರಿ ಪಟ್ನ ಹೋಗ್ಬಿಡೋಣ.
ಹೋಗುಣ, ನನ್ನ ಒಂದು ಸ್ವಲ್ಪ ಆಫೀಸ್ನಾಗ ಕೆಲಸ ಐತಿ, ಅದು ಮುಗಿಸ್ಕೊಂಡ್ ಬರ್ತೇನೆ, ಆಮೇಲೆ ಹೋಗುಣಂತ.
ಆಫೀಸ್ನಾಗ ಇದಕ್ಕ
ಸ್ವಲ್ಪ ಅರ್ಜೆಂಟ್ ಕರ್ದಾರ, ಹೋಗಿ ಬರ್ತೇನೆ.
ರೀ ಇದೇನು ಬೇಕಾಗಿಲ್ಲ, ಈಗ ಫಸ್ಟ್ ಹೋಗಿ ತಗೊಂಡ್ಬರೋಣ ಅಂತ, ಆಮೇಲೆ ನೀವೆಲ್ಲ ಕಡೆ ಹೋಗಂತ್ರಿ. ಬರ್ರಿ.
ಅಲ್ಲ ಕೇಳಿಲ್ಲೇ ನೋಡಿಲ್ಲ, ಹಿಂಗೆ ಹೋಗಿ ಹಿಂಗೆ ಬಂದು ಬಿಡ್ತೇನೆ.
ಬ್ಯಾಡ್ರಿ, ಇವತ್ತ ನಂಗೆ ತಾಳಿ ಕಟ್ಟಿರಲ್ಲ, ಇವತ್ತ ನನ್ ಕರ್ಕೊಂಡು ಹೋಗ್ಬೇಕು.
ಅದ ದೊಡ್ಡ ತಪ್ಪು ಮಾಡಿದ್ನಿ.
ಆ ಏನ ಅಂದ್ರಲ್ಲ?
ಅವತ್ ದಿನ ಚಲೋ ಐತ್ ನಾವು ಮದ್ವೆ ಆಗಿದ್ದ ಅಂತಂದೆ.
ಹಾ ಹೌದೌದ್ರಿ. ಅದಕ್ಕ
ನೋಡಿಲ್ಲ, ಈಗ ನಾ ದುಡಿಯಾಕತ್ತಿದ್ದೆ ಯಾರ ಸಂಬಂಧ?
ಯಾರ ಸಂಬಂಧ?
ನಿಮ್ ಸಂಬಂಧ. ನೋಡಿಲೆ, ನಾಳೆ ರೊಕ್ಕ ಕೈಯಾಗ ಬಹಳಷ್ಟು ರೊಕ್ಕ ಬಂದು ಅಂತಂದ್ರ ನಿನಗ ಬಂಗಾರ, ರೇಷ್ಮೆ ಸೀರೆ ಹಿಂಗೆಲ್ಲ ನಾನು ಮಾಡ್ಬೋದಲ್ಲ.
ಹ್ಮ್ ಹಾ ಹಾ ಹಾ
ಅದಕ್ಕಾಗಿ ಏನ್ ಮಾಡ್ಬೇಕು ಹೇಳಿ ನಾ ಈಗ ಆಫೀಸಿಗೆ ಹೋಗಿ ಬರ್ಬೇಕ ಅಂದ್ರ
ಏನ್ ಮಾಡ್ಬೇಕು? ಹಂಗಲ್ರಿ, ಇವತ್ ಒಂದ್ ದಿವ್ಸ ಬ್ಯಾಡ್ರಿ ಬ್ಯಾಗ್.
ಹಾಫ್ ಡೇಪಾ. ಹಿಂಗ್ ಹೋದವನು ಆಫೀಸಿಗೆ ಹೋಗಿ ಸಹಿ ಮಾಡಿ ಬಂದು ಬಿಡ್ತೇನೆ.
ಸಯ್ಯ
ಗೀಚಾಡಿ ಗೀಚಾಡಿ ಬರ್ತೇನೆ, ಅರ್ಥ ಆತ?
ಹಾ ಗೀಚ್ ಗೀಚ್ ಬರ್ತೀರಾ ರೀ?
ಹ್ಮ್
ಮತ್ ಜಲ್ದಿ ಬರ್ಬೇಕಾ?
ಬರ್ತೇನ್ಪಾ ಬರ್ತೇನ್ಪಾ ಬರ್ತೇನಿ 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 ಬರ್ತೇನಿ.
ಹಂಗಲ್ರಿ, ಲಘುನ ಬರ್ರಿ ರೀ, ಲಘುನ ಬರ್ರಿ ರೀ, ಜಲ್ದಿ ಬರ್ಬೇಕಾ ರೀ ಮತ್ತ?
ಹಾ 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 ಹಾ.
Okay madam, completed.
Thank you.
Thank you.
Madam ಎಷ್ಟಾಯ್ತು ಇವ್ರದ್ದು? Five thousand.
Just five thousand.
ಮತ್ತು ಹಂಗ ಅದೆಯಲ್ಲ.
ಯಾರೋ?
ನಾ ರೀ
ಯಾರ್ರೀ?
ನಾ ರೀಪ ತಳಗ್ ನೋಡ್ರಿ ಮೇಡಮ್.
ಯಾರ? ನೀ ಏನ ತಲೆ ಬಡಿಸ್ಕೊಂಡಿ ಬಗ್ ಬಾ. ಹಾ
ಹ್ಮ್ ನಿಮ್ ತಮ್ಮ ಅಷ್ಟು ಉದ್ದಿಲ್ಲ.
ಬಾ ತಮ್ಮ.
ಏ ಏನ್ ತಮ್ಮ ಇದು ಕೇಕ್ ತಗೊಂಬಂದಿಲ್ಲ?
ಇವತ್ತು ನಿಮ್ದು ವೆಡ್ಡಿಂಗ್ ಆನಿವರ್ಸರಿ ಐತೆ ಅಂತೇಳಿ ನಿಮ್ಮ ಸಂಬಂಧ ಕೇಕ್ ತಾನೇ ನೀವು ಜಲ್ದಿ ಸರ್ ಕರೀರಿ.
ಸರ್ ಸರ್ ಎಲ್ದಾರ?
ಹಾ ಸರ್
ಇಲ್ಲೋ ಸರ್ ಆಫೀಸ್ ಹೋಗ್ಯಾರ ಅಂತ ಹೇಳಿಲ್ಲ.
ಸರ್ ಇವತ್ತು ನಿಮ್ಮ ವೆಡ್ಡಿಂಗ್ ಆನಿವರ್ಸರಿ ಐತೆ ಅಂತೇಳಿ ಸುಟ್ಟಿ ತೊಗೊಂಡಾರ, ನಮಗ ಕತಿ ಹೇಳ್ತೀರನ? ಸರ ಸರ ಸರ
ಏ ತಮ್ಮ ಆಫೀಸಿಗೆ ಈಚಾಕ್ ಹೋಗ್ಯಾರ ಅಂತ ಹೇಳತ್ತದ ಅರ್ಥ ಆಗತ್ತೆ ನಿನಗೆ?
ಏ ಸುಳ್ಳು ಹೇಳತ್ತಿ ಬಿಡ್ರಿ, ನಿಮ್ಗೆ ಗೊತ್ತಾಗ್ತಿಲ್ಲ. ಸರ ಸರ
ಏ ಎದಕ್ ಒದ್ರಾಡಕತ್ತಿ ಅವಾಗಿಂದ ಒಂದ ಸಮ ಹೇಳಾಕತ್ತಿಲ್ಲ ಆಫೀಸ್ ಹೋಗ್ಯಾರ ಅಂತೇಳಿ.
ಏ ಸುಳ್ಳು ಹೇಳತ್ತಿ ಬಿಡ್ರಿ, ನಿಮ್ಗೆ ಗೊತ್ತಾಗ್ತಿಲ್ಲ.
ಏ ನಾ ಏನ್ ಮಂಗೆ ಕಣಂಗ್ ಕಾಣತ್ತೇನೆ ನಿನ್ ಕಣ್ಣಿಗೆ?
ಸರ
ಕರೆ ಹೇಳತ್ತೇನೆ ಇಲ್ಲಿ ನಿನಗ? ಏ ನಾ ಆಫೀಸ್ ಹೋಗ್ಯಾರ ಅಂತ ಹೇಳಿ ಅರ್ಥ ಆಗಲ್ಲ ನಿಂಗ? ಮಜಾಕ್ ಮಾಡತ್ತಿ ನಂಗ?
ಆಫೀಸು ಮತ್ತೆ ಆಫೀಸಿನಿಂದ ಬಂದೇನ
ನೋಡ ತಮ್ಮಣ್ಣ, ಅದ್ ಯಾರ ತಮ್ಮ ತಮ್ಮಣ್ಣನ ಏನ ಐತ್ಲ ಆ ನಂಬರ್ ಇಂದ ಕಾಲ್ ಬಂದಿತ್ತು ಇಪ್ಪತ್ ಸಲ. ಅದಕ್ಕ ಅವ್ರ ಆಫೀಸಿಗೆ ಹೋದ್ರು ಕೆಲ್ಸ ಐತೆ ಅಂತ ಹೇಳಿ.
ತಮ್ಮಣ್ಣ?
ಹ್ಮ್
ಓ ಆಕಿ ತಮ್ಮಣ್ಣ ನಮ್ಮ ಆಫೀಸ್ನಾಗ ಕೆಲಸ ಮಾಡ್ತಾಳಾಕಿ.
ಆಕ್ಯಾ?
ಹಾ
ಏ ಹುಚ್ಚಿದಂಗದಿಯಲ್ಲ ಅವ ಅವ.
ಸರ್ ನಿಮಗೆ ಕಾಗಿ ಆರ್ಸ್ಯಾರ ನೋಡ್ ಮತ್ತ.
ಏ ಸುಳ್ ಸುಳ್ಳು ಏನ್ರ ಅನ್ನಕ್ ಹೋಗ್ಬೇಡ ನನ್ ಗಂಡ ಬಗ್ಗೆ. ಶ್ರೀರಾಮ್ ಚಂದ್ರ ಇದ್ದಂಗವ.
ಅಕ್ಕ ಭಾಳ ದಿವ್ಸದಿಂದ ನನಗೂ ಡೌಟ್ ಐತಿ ಸರ್, ಮತ್ತ ಅವ್ರದ್ದು ಏನೋ ನಡ್ಯಾಕತ್ತೈತಿ ಇನ್ನೂ ಮಟ್ಟ ನಂಗೆ ಡೌಟ್ ಐತಿ.
ಏನ್ ಚೆಕ್ ಮಾಡ್ತಿ ನನ್ ಗಂಡನ ಬಗ್ಗೆ? ನೀನ್ ಯಾವಲ್ಲೇ ನನ್ ಗಂಡನ ಬಗ್ಗೆ ಚೆಕ್ ಮಾಡಕ?
ಅಲ್ಲಕ್ಕ ಹೇಳು ಮತ್ ಕೇಳಿ, ನಾನು ನಿನ್ ತಮ್ಮಲ್ಲ, ನೀನ್ ಚಲೋದಕ್ಕೆ ಹೇಳ್ತೇನ.
ನೋಡ ನೀ ಹೇಳಾಕ್ತಿ ಅಂತ ಕೇಳಾಕ್ತೀನಿ. ಅದೇನ ಅಪ್ಪಿ ತಪ್ಪಿ ತಾಟ್ ತಗ್ಲ ಆಗಿತ್ತಂದ್ರ ನೀನ್ ಹಿಂಗ್ ಮಾಡ್ತೀನಿ ನಾ ನೆನಪಿಟ್ಕೋ ನೀನ.
ಕೇಳೋರ್ ಕೇಳ, ಆಮೇಲೆ ನೀನೇ ಹೇಳ್ತೀನಿ. ಬಾಯ್.
ಆತ್ ಇದೊಂದ್ಸಲ ಕೇಳ್ತೀನಿ ನಿನ್ ಮಾತ.
ಹ್ಞೂ
ಏನ್ರ ಸುಳ್ಳಾಗಿತ್ತಂದ್ರ ಏನ ಬಂದಾರ ಸುಂಕಿಲ್ದಂಗ ಹೋಗ್ಬೇಕಾ, ಇಲ್ಲ ನಿನ್ ಚೊಣ್ಣಾನ ಹರಿತೀನಿ ನೋಡ್ ಮಗನ ಮತ್ ನಿಂದ.
ನೀವು ಗಂಡ ಕರೆಕ್ಟ್ ಅದಾನೋ ನಾ ಕರೆಕ್ಟ್ ಅದಾನೋ ಗೊತ್ತಾಕೈತಿ ಬಾ. ಸುಮ್ಮ
ನೋಡ ನೀ ಹೇಳಿ ಅಂತ ಹಚ್ಚಾಕತ್ತೀನಿ ನಾನು.
ಅಚ್ಚ ಗೊತ್ತಾಕೈತಿ.
ನನ್ ಗಂಡ ಮೇಲೆ ನಂಗ ಆಕ್ಚುಲಿ ನಂಬಿಕೆ ಐತಿ.
ಹಾ ನಂಬಿಕೆ ಐತಿಲ್ಲ ಅಚ್ಚ ಮತ್ತ.
ಹಲೋ ಹಲೋ ರೀ
ಹಲೋ, ಈಗ ನಿಂಗೆ ಸಮಾಧಾನ ಐತಿಲ್ಲ?
ರೀ ನೀವು ನಾ ಹೇಳೋದನ್ ಹೇಳೋತನ ಸ್ವಲ್ಪ ಕೇಳ್ರಿ.
ಏ ಹೇಳೋದ್ ಕೇಳೋದಿಲ್ಲ, ಮಧ್ಯಾಹ್ನ ಮಟ ಬರ್ತೇನೆ ಅಂದೇನಿ, ಬರ್ತೇನಿ.
ರೀ ಬರೋದಲ್ರಿ, ನಾ ಏನೋ ಹೇಳಾಕತ್ತೀನಿ ಸ್ವಲ್ಪ ಕೇಳ್ರ ಕೇಳ್ರಲ್ಲ.
ಏ ನೀ ಏನ್ ಹೇಳ್ತೀನಿ ನಿಂದ ಬರೀ ಅದನ್ನ ಕೇಳೋದ ಆತ, ಬರ್ತೇನೆ ಅನ್ನತೇನಿಲ್ಲ.
ರೀ ನೀವು ಬರೋದ್ ಬ್ಯಾಡ ಅಂತ ಹೇಳಾಕತ್ತೀನ.
ಯಾಕೆ?
ನೋಡ ಇಲ್ಲಿ ಊರಾಗಿಂದ ಸ್ವಲ್ಪ ಕಾಲ್ ಬಂದಿತ್ತ, ನಾ ಅದಕ್ಕ ನಮ್ಮ ಅಣ್ಣ ಕರ್ದನ ಅಂತೇಳಿ ಊರಿಗೆ ಹೊಂಟಿನಿ.
ಹ್ಮ್ ಏಕೆ?
ಇಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗೈತಿ, ನಾ ಊರಿಗೆ ಹೊಂಟಿನ ಅಲ್ರಿ. ನೀವು ರಾತ್ರಿ ಆರಾಮ್ ಮನಿಗ್ ಬರ್ರಿ. ಹಾ
ಅಯ್ಯೋ ಅಲ್ಲ, ಈ ಸಂಬಂಧ ನಾನು ಇಲ್ಲಿ ಹೋಟೆಲಿಗೆ ಕರ್ಕೊಂಡು ಹೋಗಿ ಹಂಗ ಮಾಡ್ಬೇಕು ಹಿಂಗ್ ಮಾಡ್ಬೇಕು, ಅಲ್ಲಿ ಬಂಗಾರ ಅಂಗಡ್ಯಾಗ ಬಂಗಾರ ತಿನ್ನಿಸ್ಬೇಕು, ಅದನ್ನು ಕೊಡಿಸ್ಬೇಕು ಅಂತ ಮಾಡಿದ್ನಲ್ಲೋ.
ಬ್ಯಾಡ್ರಿ, ಮತ್ತೊಂದ್ಸಲ ತಗೊಳನಂತ, ಅದೆಲ್ಲ ಮತ್ತೊಂದ್ ದಿವ್ಸ ಮಾಡ್ಕೊಳಕ್ ಬರ್ತಿ. ಊರಾಗ ಅರ್ಜೆಂಟ್ ಕಾಲ್ ಬಂದೈತಿ, ನಾ ಹೊಕ್ಕೆ ನಾಳ.
ಈಗ ಮನ್ಸಿಗೆ ಭಾಳ ನೋವು ಮಾಡಿದೀವ ನಿನ್ ಸಂಬಂಧ ನಾ ಇಷ್ಟೆಲ್ಲಾ ವ್ಯವಸ್ಥೆ ಮಾಡಿದ್ದೆ ನಾ ಇಲ್ಲೇ.
ನೋಡ್ರಿ ಇಲ್ಲ ಆಳ್ರಿ, ನಾ ಬರ್ತೀನಿ ನಾಳೆಗೆ, ನೀವು ಆರಾಮ್ ರಾತ್ರಿ ಮನಿಗ್ ಬರ್ರಿ.
ಹಾ ಆ ನೀವು
ಆಯ್ತು. ನಾ ಹಂಗಾರ ಆಫೀಸಿಂದ ಪೂರ್ತಿ ಕೆಲಸ ಮುಗಿಸ್ಕೊಂಡು ಆರಾಮ್ ಲೇಟಾಗಿ ಬರ್ತೇನೆ ಹಂಗಾರ.
ಹಾ, ನೀವು ರಾತ್ರಿ ಆರಾಮ್ ಮನಿಗ್ ಬರ್ರಿ. ನಾ ಕೀನ ಇಲ್ಲಿ ಪಾಟ್ ಹತ್ರ ಇಟ್ಟು ಹೋಗಿರ್ತೇನೆ, ದಿವಸ ಮಾಮೂಲಿ ಇಡ್ತೇವಲ್ಲ ಅಲ್ಲಿ.
ಹಾ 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 ಇಲ್ಲ
ಹಾ, ಅಲ್ಲೇ ಬಂದ್ ತಗೋರಿ, ಅಲ್ಲೇ ಇಟ್ಟಿರ್ತೇನೆ ನೋಡಾ.
ಏ ನಂಗೆ ಕರ್ನ ಮನ್ಸಿಗೆ ಒಂದ್ ಸ್ವಲ್ಪ ಬೇಸರ ಆತ್ವಾ.
ಬೇಜಾರು ಆಗ್ಬೇಡ್ರಿ, ನಾ ಮತ್ ಬರ್ತೀನಿ, ನಾನು ನಾಳೆಗ್ ಬರ್ತೀನಿ, ನಾನು ನಾಳೆಗ್ ಹೋಗೋಣಂತ.
ಹ್ಮ್ ಆಯ್ತು ತಗೋಪ.
ಹಾ ಆಯ್ತಲ್ರಿ, ಇಡ್ಲಾ ರೀ?
ಹ್ಮ್ ಇಡ್ರಿ.
ಹ್ಮ್.
ಇನ್ ಮ್ಯಾಗ ಅಸಲಿ ಗೊತ್ತಾಕೈತ್ ನೋಡಿ ನಿಮ್ ಗಂಡ.
ಏ ಕಿಸ್ಬಾಯಿ, ಪಾಪ ನನ್ ಗಂಡ ಬಡಾಕ್ ಬರಾಕ್ ರೆಡಿ ಆಗತ್ತಿದ್ದ.
ಆ ಹೌದ್ ಹೌದ್, ನಿಮ್ ಗಂಡ ಬಾ ಚಲೋ ಬಾ, ಗೊತ್ತಾಕೈತ್ ಬಾ ಇನ್ ಮ್ಯಾಗ.
ನಡಿ ಹೋಗೋಣ.
ಸರ್ ಒಬ್ಬರ ಅದಾರಲ್ಲ ಅಲ್ಲಿ.
ನಾ ಹೇಳಿದ್ನಿಲ್ಲ ಹಿಂಗ
ಅಲ್ರಿ,
ನೋಡ ಕಿಸ್ಬಾಯಿ, ಸುಳ್ಳ ಅನುಮಾನ ಪಟ್ಟು ನನ್ ಗಂಡ ಮೇಲೆ. ಶ್ರೀರಾಮಚಂದ್ರ ಅಂತ ಗಂಡದನವ.
ನಾನು ನೋಡು ಅಂತೇಳ್ರಿ, ನೋಡಿ ಅಂತ.
ಏ ಡಿಚಾಕ್ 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 ಡಿಚಾಕ್
ನೋಡಲ್ಲ ಗೌಡ್ರ ಹೆಂಗ್ ಮಾಡತ್ತಾರ ನೋಡ್ರಲ್ಲೇ.
ಡಿಚಾಕ್. ಏ ಬಾರ, ಏನ್ ಮಾಡತ್ತಿಯಲ್ಲ?
ಹೂವಾ ಮನಿ
ಮನಿ ಆಮೇಲೆ ನೋಡುವಂತೆ ಬಿಡ.
ಇಷ್ಟು ದೊಡ್ಡದು, ಇಂಥ ಮಂಚ, ತೂಗ್ ಮಂಚ.
ನಿನಗೂ ಇಂಥದೊಂದು ಕಟ್ಟಿಸ್ ಕೊಡ್ತೇನಿ, ಇದೆಲ್ಲ ಬಿಡ. ನಾ ಎದಕ್ ಕರ್ಕೊಂಡ್ ಬಂದೆ ನಿಂಗೆ?
ಇದಕ್ಕೆ ಹಿಂಗ್ ಮಾಡಕತ್ತಾರ ಇವ್ರು?
ಹೆಂಗ್ ಗೊತ್ತು ಆಕಿ ನಮ್ಮ ತಮ್ಮನ್ನ ಆಕಿ
ತಮ್ಮನ್ ಬಾಯಾಗ ಸಗಣಿ ಇಡ್ಲಿ.
ಎದಕ್ ರೀತಿ?
ಏ ಕಿಸ್ಬಾಯಿ ಸುಮ್ಮಿರ, ನಿನ್ ಹೆಂಡ್ತಿ ಹಿಂಗ ಮಾಡಿ ಸುಮ್ಮಿರ್ತಿದ ನೀ?
ಏ ಹಂಗ ಮಾ ಬಿಡ್ತಿದ್ದಿಲ್ಲ.
ಮತ್ತ ನಾ ಸುಮ್ಮಿರ್ಬೇಕನ?
ನಾ ಮನಿ ನೋಡಾಕತ್ತೀನಿ. ವಾ ವಾ, ನಂಗೂ ಇಂಥ ಸೋಫಾ ಎಲ್ಲ ಕೊಡಿಸ್ತಿ?
ಆ, ಏ ಎಲ್ಲ ನಿಂದ.
ಸಾಕ ಹಿಡ್ಕೋ.
ಸಾಕ ಯಾಕ ಅವೇಲ್ ತಗೊಂಬರ್ತೇನ ಕಣ್ಣಿ ಕಟ್ಟಾಕ?
ಹಾ, ಕಟ್ ಒಂದ್ ಆಟ ಆಡೋಣ.
ಆ, ಏನದ
ಹಾ, ಆ ಕಡೆ ಆ ಕಡೆ ಆ ಕಡೆ.
ಏನದ? ಏ ಕುತಿ, ಹಾ ಕಣ್ಣಿಗೆ. ಹಾ ಹಾ
ಹಾ
ಕಣ್ಣಿಗೆ ಪಟ್ಟಿ ಕಟ್ಟ ನೋಡಲ್ಲ.
ಯವ್ವಾ, ತುಡುಗಡಿಗ್ ಮಾಡ್ಕೊಂಡು ಹೋಗ್ಕಳ ಏನ್ ನಮ್ಮ ಮನಿ ಮತ್ತೆ?
ತುಡಿ ಎದಕ್ ಮಾಡ್ತಾಳ ನೋಡಲ್ಲ, ಹಂಗ ನೋಡ್ ಸುಮ್ಮನೆ.
ಅವ್ವಾ.
ನಾನು ನಿನ್ ಕಣ್ತುಂಬ ನೋಡ್ಬೇಕಂತ ಬಂದೇನೆ ಇಲ್ಲಿ.
ಹಿಡಿ ಈಗ.
ಏ ಎಲ್ಲದಿ
ಹಿಡಿ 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 ಹಿಡಿ.
ಎಲ್ಲದಿ?
ಹ್ಮ್
ಅಯ್ಯ ನನ್ನ ಭಾಡ್ಯ, ಆಕೆ ಜೊತೆ ಡ್ಯೂಯೆಟ್ ಹಾಡಂಗಾಗಿತ್ತ ಯಪ್ಪ ನಿನಗ? ಅಯ್ಯೋ ಅಯ್ಯೋ,
ಹಿಂದ್ ಬರ್ರಿ, ಹಿಂದ್. ಹಾ ಹಾ, ಹಿಡೀರಿ, ಸಿಕ್ಕ ಸಿಕ್ಕ.
ಏ ಪಾ, ಈ ನನ್ನ ಒಬ್ಬನ್ ಕಣ್ಣಿಗೆ ಕಟ್ಟಿದ್ರ ಅಲ್ಲಪ್ಪ, ನಿನ್ ಕಣ್ಣಿಗೂ ಕಟ್ತೇನ, ನೀನು ಆಡ ಅವಾಗ ಗೊತ್ತಾಕೈತ್ ನಿನಗೆ. ಹಾ ತಗೋ ಶಾಣಿ ಅದಿ.
ನಂಗ್ಯಾಕ
ನನ್ ತ್ರಾಸ್ ನಿನಗೂ ಗೊತ್ತಾಗ್ಬೇಕಲ್ಲ. ಮಜಾ ಬರ್ತೈತಿ, ಇಬ್ರು ಕುಡ್ಡಾದ್ರ ಮಜಾ, ಹೌದಿಲ್ಲ?
ಈ ಬೇಬಿ ಇಂತ ದೊಡ್ಡ ಮನೆ ಕರ್ಕೊಂಡ್.
ನನ್ ಕಣ್ ಕಟ್ಟಾಕತ್ತಿ ನೀ.
ಹ್ಮ್ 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 ಎಡು ಬೇಳೆ ಅಂತ ಕಟ್ಟಾಕತ್ತೇನೆ.
ಬೇಬಿ.
ಹಾ, ಹುಡಕ್ ಹುಡಕ ಅತ್ತಾಗ ಹೋಗ್ರಿ, ಅತ್ತಾಗ ದೂರ ಅತ್ತ ಹೋಗ, ಅಲ್ಲಿಂದ ಚಾಲು ಮಾಡ.
ಬೇಬಿ, ನಾ ರೈಟ್ ಅದೀನಿ.
ಮತ್ತ ಏ ತಡಿ ತಡಿ, ಈಗ ಒಂದ್ ತಡಿ, ನೋಡಲ್ಲ ಬಸ್ ನೋಡಲ್ಲ ಹೆಂಗ್ ಮಾಡತ್ತ ನೋಡಲಿ.
ಸರಿ ಇಲ್ಲ ಅವನ. ಬಿಡ.
ಇಟ್ಬಿಟ್ಟಿಯಲ್ಲ ಬೇಬಿ. ಬೇಬಿ, ಯಾಕೆ ಅದೀನಿ? ನೀನು ಚಾಲ ಮಾಡಿ ನೋಡ್, ನಾ ಏನ್ ಮಾಡಿ? ಅಯ್ಯೋ, ಮತ್ತೆ ಮೇಲೆ ಕುಂತೀನಿ ನೋಡ. ಅಯ್ಯೋ.
ಯವ್ವಾ, ನಾ ಒಳ್ಳೆವ್ವ. ನನ್ ವಿಜಯನ ಒಂದ್ಸಲ ಡ್ಯಾನ್ಸ್ ಮಾಡಿಲ್ಲ ನೋಡಿ ಹಿಂಗತಿ ಅವ್ರು.
ಆ ಒಂದ್ ದಿವ್ಸ ಮಾಡಿದ ನಾನೇನು ಮಾಡೋ ಭಾವಸದ.
ಇಲ್ಲ. ಚಪ್ಪಲ್ ತಗೊಳ್ಳೇನ?
ಬೇಬಿ, ಇದಕ್ಕ ಟೈಮ್ ಹೋಕ್ಕೈತಿ.
ಏ ಮತ್ತ ಈ- ನೀನ ಹಿಂಗಂದಿ.
ನೋಡಲ್ಲಿ ಹೆಂಗ್ ಮಾಡತ್ತಾರ ಅವ್ರು. ಸರ್ಕೊ. ಓ.
ಸಿಕ್ಕರ ಸಿಗ
ಏ, ಏನೇನೋ ಬಡ್ಯಾಕತ್ತೀವಪ್ಪ ನಿಮ್ ಮನ್ಯಾಗ.
ಅವಾಜ್ ಬರಾಕತ್ತೈತಲ್ಲ,
ಬಾ ಬಾ, ರೈಟ್ ಬಾ, ರೈಟ್ ಬಾ.
ಮ್ಯಾಗ ತಪ್ಪಿಸ್ಕೊಳಕ್ ಆಗತ್ತೈತಿ. ಏ ಸಿಕ್ಳ ಸಿಕ್ ಸಿಕ್ಕಳ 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 ಹೇಳ್ರಿ, ನಾ ಇಲ್ಲದೇನಂತಂದು ಎಲ್ಲಿದೆ ನೀವು?
ಇಲ್ಲ ಅದೇನ್ರಿ, ನಾ ಸಿಕ್ಕಿಲ್ಲ.
ಆ, ನಿಮ್ಮ ಹೇಳ್ರಿ,
ಎಲ್ಲದಿ ಬೇಬಿ?
ಇಲ್ಲಿ ಸಿಕ್ಕೊಂಡೇನಿ.
ಸಿಕ್ಕೊಂಡಿ? ನೀ ಯಾರ ಕೈಯಾಗ ಸಿಕ್ಕೊಂಡಿ?